ನಮಸ್ತೆ ಸ್ನೇಹಿತರೆ, ವಿಷ್ಣು ಪುರಾಣದ ಪ್ರಕಾರ ಲಕ್ಷ್ಮೀದೇವಿಯ 8 ದೈವಿಕ ರೂಪಗಳನ್ನು ಅನ್ವೇಷಿಸಿ ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವೀರಲಕ್ಷ್ಮಿ, ವಿಜಯಲಕ್ಷ್ಮಿ ಮತ್ತು ವಿದ್ಯಾಲಕ್ಷ್ಮಿ ಎಂಬ ಪ್ರತಿಯೊಂದು ರೂಪಗಳು ಭೌತಿಕ ಮತ್ತು ಆಧ್ಯಾತ್ಮಿಕ ಎರಡೂ ಸಂಪತ್ತು, ಜ್ಞಾನ ಮತ್ತು ಧೈರ್ಯದ ವಿಶಿಷ್ಟ ಆಶೀರ್ವಾದಗಳನ್ನು ಹೇಗೆ ತರುತ್ತವೆ ಎಂಬುದನ್ನು ತಿಳಿಯೋಣ. ಹಿಂದೂ ಪುರಾಣದ ಶ್ರೀಮಂತ ವಸ್ತ್ರದಲ್ಲಿ ವಿಷ್ಣು ಪುರಾಣದ ಪ್ರಕಾರ ಸಂಪತ್ತಿನ ದೇವತೆಯಾದ ಲಕ್ಷ್ಮಿ ಮಹಾಬ್ರಹ್ಮಾಂಡದ ಸಾಗರ ಮಂಥನದ ಸಮಯದಲ್ಲಿ ಹೊರಹೊಮ್ಮುತ್ತಾಳೆ. ಅವಳು ಭಕ್ತರಿಗೆ ಭೌತಿಕ ಸಂಪತ್ತನ್ನು ಮಾತ್ರವಲ್ಲದೆ ಆಧ್ಯಾತ್ಮಿಕ ಸಮೃದ್ಧಿಯನ್ನು ನೀಡುತ್ತಾಳೆ. ದೇವಿಯು ತನ್ನ 8 ವಿಭಿನ್ನ ರೂಪಗಳಲ್ಲಿ ವಿವಿಧ ರೀತಿಯ ಸಂಪತ್ತನ್ನು ಆಳುತ್ತಾಳೆ, ಐಹಿಕ ಮತ್ತು ಪಾರಮಾರ್ಥಿಕ ಎರಡು. ಲಕ್ಷ್ಮಿಯ ಮೊದಲನೇ ರೂಪ ಆದಿಲಕ್ಷ್ಮಿ ಅಥವಾ ಮಹಾಲಕ್ಷ್ಮಿ. ಬ್ರಹ್ಮಾಂಡವು ಅದರ ಆರಂಭದಲ್ಲೇ ಅಸ್ತಿತ್ವಕ್ಕೆ ಬಂದಿರುವುದನ್ನು ಊಹಿಸಿಕೊಳ್ಳಿ. ಆದಿಲಕ್ಷ್ಮಿ ತನ್ನ 4 ಕೈಗಳಿಂದ ಎಲ್ಲವನ್ನೂ ವಿಂಗಡಿಸುತ್ತಾಳೆ. ಒಂದು ಕೈಯಲ್ಲಿ ಕಮಲವಿದೆ, ಏಕೆಂದರೆ ಹೂವಿನಂತೆ ದೈವಿಕ ಶಕ್ತಿಯನ್ನು ಏನೂ ಹೇಳುವುದಿಲ್ಲ. ಇನ್ನೊಂದು ಕೈಯಲ್ಲಿ ಬಿಳಿ ಧ್ವಜವಿದೆ, ಅಂದರೆ ಶಾಂತಿಯನ್ನು ಕಾಪಾಡಿಕೊಳ್ಳುವುದು ಯಾವಾಗಲೂ ಉತ್ತಮ. ಉಳಿದ 2 ಕೈಯಲ್ಲಿ ಭಯಪಡಬೇಡಿ ಮತ್ತು ವರ ನೀಡುವ ಸನ್ನೆಗಳಿವೆ. ಜ್ಯೋತಿಷ್ಯವು ಬುದ್ಧಿವಂತಿಕೆ ಮತ್ತು ವಿಸ್ತರಣೆಗೆ ಹೆಸರುವಾಸಿಯಾದ ಗ್ರಹ ದೈತ್ಯ ಗುರುವಿನೊಂದಿಗೆ ಅವಳು ಒಪ್ಪಂದದಲ್ಲಿದ್ದಾಳೆ ಎಂದು ಹೇಳುತ್ತದೆ. ಲಕ್ಷ್ಮಿಯ ಎರಡನೇ ರೂಪ ಧನಲಕ್ಷ್ಮಿ. ಕೆಂಪು ಬಣ್ಣದಲ್ಲಿ ಅಲಂಕರಿಸಲ್ಪಟ್ಟ ಧನಲಕ್ಷ್ಮಿ ಕೇವಲ ಬ್ಯಾಂಕ್ನಲ್ಲಿರುವ ಕೆಲವು ಹಣವಲ್ಲ, ಇಲ್ಲ, ಅವಳು 6 ಕೈಗಳಿಂದ ತುಂಬಿದ ಉಡುಗೊರೆಗಳೊಂದಿಗೆ ಇಲ್ಲಿದ್ದಾಳೆ. ಬಿಲ್ಲು ಮತ್ತು ಬಾಣ, ಕಮಲ, ಚಿನ್ನದ ನಾಣ್ಯಗಳು ಮತ್ತು ಆ ಸದಾ ಧೈರ್ಯ ತುಂಬುವ ಭಯಪಡಬೇಡಿ ಚಿಹ್ನೆ. ಐಷಾರಾಮಿ ಗ್ರಹವಾದ ಶುಕ್ರನೊಂದಿಗೆ ಸಂಬಂಧ ಹೊಂದಿರುವ ಈ ರೂಪವು ನಿಮ್ಮ ಕರ್ಮದ ಮನೆಕೆಲಸಗಳನ್ನು ನೀವು ಮಾಡಿದ್ದರೆ ನಿಮಗೆ ಎಂದಿಗೂ 1 ಅಥವಾ 2 ನಾಣ್ಯಗಳ ಕೊರತೆ ಇಲ್ಲ ಎಂದು ಖಚಿತಪಡಿಸುತ್ತದೆ. ಲಕ್ಷ್ಮಿಯ ಮೂರನೇ ಅವತಾರ ಧಾನ್ಯ ಲಕ್ಷ್ಮಿ. ಹಸಿರು ಪ್ರಕೃತಿಯ ಬಣ್ಣ ಮತ್ತು ಧಾನ್ಯ ಲಕ್ಷ್ಮಿ ಸಮೃದ್ಧಿಯ ತಾಯಿ. ಹಸಿರು ಸೀರೆಯನ್ನು ಧರಿಸಿದ ಆಕೆಗೆ 8 ಕೈಗಳಿವೆ. ಅವುಗಳಲ್ಲಿ 2 ನೈಸರ್ಗಿಕವಾಗಿ ಕಮಲಗಳನ್ನು ಹಿಡಿದಿವೆ. ಇತರರು ಸರಿ, ಅವರು ಗದೆ, ಧಾನ್ಯಗಳು, ಕಬ್ಬು, ಬಾಳೆಹಣ್ಣುಗಳು ಮತ್ತು ನೀವು ಊಹಿಸಿದಂತೆ ಅನಿವಾರ್ಯವಾದ ಭಯಪಡಬೇಡಿ ಮತ್ತು ವರ ಮುದ್ರೆಗಳನ್ನು ನಿರ್ವಹಿಸುತ್ತಿದ್ದಾರೆ. ಸೂರ್ಯ ಮತ್ತು ಚಂದ್ರರೊಂದಿಗೆ ಸಂಬಂಧ ಹೊಂದಿರುವ ಈ ದೇವತೆ ನಿಮ್ಮ ಕಪಾಟುಗಳು ಎಂದಿಗೂ ಖಾಲಿಯಾಗದಂತೆ ನೋಡಿಕೊಳ್ಳುತ್ತಾಳೆ. ಲಕ್ಷ್ಮಿಯ ನಾಲ್ಕನೇ ಅವತಾರ ಗಜಲಕ್ಷ್ಮಿ. ಈಗ ನಾಟಕೀಯತೆಯ ಪ್ರತಿಭೆಯನ್ನು ಹೊಂದಿರುವ ದೇವತೆ ಇಲ್ಲಿದ್ದಾಳೆ. ಕಮಲದ ಮೇಲೆ ಕುಳಿತಿರುವ ಗಜಲಕ್ಷ್ಮಿಯ ಪಕ್ಕದಲ್ಲಿ ಎರಡು ಆನೆಗಳು ತಮ್ಮ ಮಡಕೆಗಳಿಂದ ಅವಳ ತಲೆಯ ಮೇಲೆ ನೀರನ್ನು ಸುರಿಯುತ್ತಿವೆ. ಕೆಂಪು ವಸ್ತ್ರ ಧರಿಸಿ ಸೂರ್ಯನೊಂದಿಗೆ ಸಂಬಂಧ ಹೊಂದಿರುವ ಈ ರೂಪವು ಅದೃಷ್ಟ ಮತ್ತು ಗಾಂಭೀರ್ಯ ಎರಡನ್ನೂ ಸಾಕಾರಗೊಳಿಸುತ್ತದೆ. ಜೀವನದಲ್ಲಿ ದೊಡ್ಡ ವಿಷಯಗಳಲ್ಲಿ ನಿಮಗೆ ಸ್ವಲ್ಪ ಹೆಚ್ಚುವರಿ ಅದೃಷ್ಟ ಬೇಕಾದರೆ ನೀವು ಅವಳನ್ನು ಕರೆಯುತ್ತೀರಿ. ಅವಳನ್ನು ನಿಮ್ಮ ವೈಯಕ್ತಿಕ ಅದೃಷ್ಟದ ಕಾಲ್ಪನಿಕ ಎಂದು ಭಾವಿಸಿ. ಲಕ್ಷ್ಮಿಯ ಐದನೇ ಅವತಾರ ಸಂತಾನ ಲಕ್ಷ್ಮಿ. ಮಕ್ಕಳನ್ನು ಯಾರು ನೋಡಿಕೊಳ್ಳುತ್ತಿದ್ದಾರೆಂದು ನೀವು ಎಂದಾದರೂ ಯೋಚಿಸಿದ್ದರೆ ಸಂತಾನ ಲಕ್ಷ್ಮಿಯನ್ನು ನೋಡಿ. ಆರು ಕೈಗಳಿಂದ ಈ ದೇವತೆಯ ಆವೃತ್ತಿಯು ಮಡಕೆ, ಗುರಾಣಿ, ಕತ್ತಿ, ಕಮಲವನ್ನು ಹಿಡಿದಿದೆ ಮತ್ತು ಅದಕ್ಕಾಗಿ ಕಾಯಿರಿ. ಅವಳು ಚಿಕ್ಕ ಮಗುವನ್ನು ಸಹ ಅಪ್ಪಿಕೊಳ್ಳುತ್ತಾಳೆ. ಈಗ ಅದು ಬಹುಕಾರ್ಯ. ಗುರು ಮತ್ತು ಶುಕ್ರನೊಂದಿಗೆ ಸಂಬಂಧ ಹೊಂದಿರುವ ಅವಳು ಸಂತತಿ ಮತ್ತು ಪೋಷಕರ ಸಂತೋಷದ ಪೋಷಕಿಯಾಗಿದ್ದು ಕುಟುಂಬ ಜೀವನವು ಆಶೀರ್ವಾದಗಳಿಂದ ತುಂಬಿರುವುದನ್ನು ಖಚಿತಪಡಿಸುತ್ತಾಳೆ. ಲಕ್ಷ್ಮಿಯ ಆರನೇ ಅವತಾರ ವೀರಲಕ್ಷ್ಮಿ. ಧೈರ್ಯಲಕ್ಷ್ಮಿ ಎಂದು ಕರೆಯಲ್ಪಡುವ ಈ ದೇವತೆಯ ರೂಪವು ಧೈರ್ಯದ ಸಾಕಾರವಾಗಿದೆ. ಕೆಂಪು ವಸ್ತ್ರಧಾರಿಯಾಗಿ ಚಕ್ರ, ಶಂಖ, ಬಿಲ್ಲು, ಬಾಣ, ತ್ರಿಶೂಲ ಮತ್ತು ತಾಳೆಗರಿಯ ಶಾಸ್ತ್ರವನ್ನು ಹಿಡಿದಿರುವ ಅವಳು ಜೀವನದ ಯುದ್ಧಗಳಲ್ಲಿ ನಿಮ್ಮ ನರಗಳನ್ನು ಕಾಪಾಡುವ ಉದ್ದೇಶವನ್ನು ಹೊಂದಿದ್ದಾಳೆ ಮತ್ತು ನೀವು ಎಂದಾದರೂ ಸ್ವಲ್ಪ ಸಂಕಟದಲ್ಲಿದ್ದರೆ ಅವಳ ಮಂಗಳ ಗ್ರಹದಿಂದ ತುಂಬಿದ ಶಕ್ತಿಯು ನಿಮ್ಮ ಪಕ್ಕದಲ್ಲಿರಬೇಕು. ಲಕ್ಷ್ಮಿಯ ಏಳನೇ ಅವತಾರ ವಿಜಯಲಕ್ಷ್ಮಿ. ಗೆಲುವು. ಹೌದು, ನೀವು ಜೀವನದಲ್ಲಿ ಪ್ರೀತಿಯಲ್ಲಿ ಅಥವಾ ಯುದ್ಧದಲ್ಲಿ ಗೆಲ್ಲಲು ಶ್ರಮಿಸುತ್ತಿರುವಾಗ ವಿಜಯಲಕ್ಷ್ಮಿ ನಿಮ್ಮ ನೆಚ್ಚಿನ ದೇವತೆ. ಕೆಂಪು ವಸ್ತ್ರ ಧರಿಸಿ ಚಕ್ರ, ಶಂಖ, ಕತ್ತಿ, ಗುರಾಣಿ, ಕಮಲ, ಪಾಶ ಮತ್ತು ಸಹಜವಾಗಿ ಅವಳ ಸದಾ ಸಾಂತ್ವನ ನೀಡುವ ಭಯಪಡಬೇಡ ಎಂಬ ಸನ್ನೆಯನ್ನು ಹಿಡಿದಿದ್ದಾಳೆ. ಸೂರ್ಯ ಮತ್ತು ಮಂಗಳ ಗ್ರಹಗಳಿಂದ ನಿಯಂತ್ರಿಸಲ್ಪಡುವ ಅವಳು ನಿಮ್ಮನ್ನು ಮುನ್ನಡೆಸಲು ಮತ್ತು ವಿಜಯಶಾಲಿಯಾಗಿ ಹೊರಹೊಮ್ಮಲು ಸಹಾಯ ಮಾಡುತ್ತಾಳೆ. ಲಕ್ಷ್ಮಿಯ ಎಂಟನೇ ಅವತಾರ ವಿದ್ಯಾಲಕ್ಷ್ಮಿ. ಪರೀಕ್ಷೆಗೆ ಕಿಕ್ಕಿರಿದು ತುಂಬಿರುವ ಅಥವಾ ಜೀವನದ ಸಂಕೀರ್ಣತೆಗಳನ್ನು ಕರಗತ ಮಾಡಿಕೊಳ್ಳಲು ಪ್ರಯತ್ನಿಸಿದ ನಮಗೆ ವಿದ್ಯಾಲಕ್ಷ್ಮಿ ನಿಮಗೆ ಬೇಕಾಗಿರುವುದು. ಬಿಳಿ ಬಣ್ಣದಲ್ಲಿ ಅಲಂಕರಿಸಲ್ಪಟ್ಟ ಅವಳು ಹಂಸದ ಮೇಲೆ ಶಾಂತವಾಗಿ ಕುಳಿತುಕೊಳ್ಳುತ್ತಾಳೆ ಮತ್ತು ಜ್ಞಾನ ಮತ್ತು ಬುದ್ಧಿವಂತಿಕೆಯ ಬಗ್ಗೆ ಸರಸ್ವತಿಯೊಂದಿಗೆ ಅವಳು ಹೋಲಿಕೆಗಳನ್ನು ಹಂಚಿಕೊಳ್ಳಬಹುದಾದರೂ ಲಕ್ಷ್ಮಿಯ ಗಮನವು ಸಂಪತ್ತನ್ನು ಗಳಿಸಲು ಶಿಕ್ಷಣವನ್ನು ಬಳಸುವುದರ ಮೇಲೆ ಹೆಚ್ಚು.
ದೇವಿಯ 8 ರೂಪಗಳೊಳಗೆ ಒಂದು ಆನಂದದಾಯಕ ಧುಮುಕುವುದು. ಪ್ರತಿಯೊಂದೂ ಒಂದು ವಿಶಿಷ್ಟವಾದ ಸಮೃದ್ಧಿಯ ಪರಿಮಳವನ್ನು ತರುತ್ತದೆ. ಅದು ಭೌತಿಕ ಸಂಪತ್ತು, ಜ್ಞಾನ ಅಥವಾ ಉತ್ತಮ ಹಳೆಯ ಶೈಲಿಯ ಧೈರ್ಯವಾಗಿರಬಹುದು. ನೀವು ಎಂದಾದರೂ ಸ್ವಲ್ಪ ದಣಿದಿದ್ದರೆ ಅಥವಾ ದೈವಿಕ ಬೆಂಬಲದ ಅಗತ್ಯವಿದ್ದರೆ ಯಾರನ್ನು ಕರೆಯಬೇಕೆಂದು ನಿಮಗೆ ತಿಳಿದಿದೆ. ಆ ಕರ್ಮವನ್ನು ನಿಯಂತ್ರಣದಲ್ಲಿಡಲು ಮರೆಯಬೇಡಿ. ಅವಳು ಯಾವಾಗಲೂ ಗಮನಿಸುತ್ತಿರುತ್ತಾಳೆ. ನೀವು ಪೂಜೆ ಮಾಡುವ ಸಮಯದಲ್ಲಿ astalakshmi ಮಂತ್ರವನ್ನು 11 ಬಾರಿ ತಪ್ಪದೇ ಪಠಿಸಿ ತಾಯಿಯ ಆಶೀರ್ವಾದವನ್ನು ಪಡೆಯಿರಿ. ಶ್ರೀ ಆದಿಲಕ್ಷ್ಮಿ Mantra. ಓಂ ಶ್ರೀ ಶ್ರೀ ಧಾನ್ಯಲಕ್ಷ್ಮಿ Mantra. ಓಂ ಶ್ರೀ ಕ್ಲೀಂ. ಶ್ರೀ ಧೈರ್ಯಲಕ್ಷ್ಮಿ Mantra. ಓಂ ಶ್ರೀಂ ಹ್ರೀಂ ಕ್ಲೀಂ. ಶ್ರೀ ಗಜಲಕ್ಷ್ಮಿ Mantra. ಓಂ ಶ್ರೀಂ ಹ್ರೀಂ ಕ್ಲೀಂ. ಶ್ರೀ ಸಂತಾನಲಕ್ಷ್ಮಿ Mantra. ಓಂ ಹ್ರೀಂ ಶ್ರೀಂ ಕ್ಲೀಂ. ಶ್ರೀ ವಿಜಯಲಕ್ಷ್ಮಿ ಅಥವಾ ವೀರಲಕ್ಷ್ಮಿ Mantra. ಓಂ ಕ್ಲೀಂ ಓಂ. ಶ್ರೀ ವಿದ್ಯಾಲಕ್ಷ್ಮಿ Mantra. ಓಂ ಐಂ ಓಂ. ಶ್ರೀ ಐಶ್ವರ್ಯಲಕ್ಷ್ಮಿ Mantra. ಓಂ ಶ್ರೀಂ ಶ್ರೀಂ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.